ನಮಸ್ತೆ ಎಲ್ರಿಗೂ. ಮಕ್ಕಳಿಗೆ ವಾಂತಿ ಭೇದಿ ಆದಾಗ ಮನೇಲಿ ಏನೇನು ಮಾಡ್ಬೋದು, ಅದು ಯಾವ ಕಾರಣದಿಂದ ವಾಂತಿ ಭೇದಿ ಬರುತ್ತೆ ಅಂತ ನೋಡೋಣ. ರೋಟೋ ವೈರಸ್ ಅಥವಾ ನೋರೋ ವೈರಸ್ ಎಂಬ ವೈರಸ್ಗಳಿಂದ ಮಾತ್ರ ಆಗೋದು, ಅಥವಾ ಕಲುಷಿತ ಆಹಾರ ಸೇವನೆಯಿಂದ ಕೂಡ ಆಗುತ್ತೆ. ಇದರ ಸಿಂಪ್ಟಮ್ಸ್ ಏನಂತಂದರೆ, ಪದೇ ಪದೇ ನೀರಿನಂಶದ ಮಲ ಹೋಗ್ತಾ ಇರುತ್ತೆ, ವಾಂತಿ, ಹೊಟ್ಟೆ ಸೆಳೆತ, ವಾಕರಿಕೆ ಆಗಿರ್ಬೋದು, ಕೆಲವು ಸಂದರ್ಭಗಳಲ್ಲಿ ಜ್ವರ ಕೂಡ ಬರ್ಬೋದು. ಸೊ ಮನೇಲಿ ನಾವೇನು ಮಾಡಬೇಕು ಅಂತಂದರೆ, ಫಸ್ಟ್ ಮುಖ್ಯವಾಗಿ ORS ಹಾಕಿರುವಂಥ ನೀರನ್ನ ಕುಡಿಸ್ಬೇಕು ಮಕ್ಕಳಿಗೆ. ಮೊಸರನ್ನ ಕೊಡಿ, ಅವರಿಗೆ ಬೇಗ ಡೈಜೆಸ್ಟ್ ಆಗುತ್ತೆ. ಆಲೂಗಡ್ಡೆ, ಕ್ಯಾರೆಟ್ ಇದನ್ನು ಪ್ಯೂರಿ ಮಾಡಿ ಕೊಡ್ಬೋದು. ಬಟ್ ಆಲೂಗಡ್ಡೆ ಫ್ರೈ ಆ ಥರದ್ದೆಲ್ಲ ಕೊಡಬೇಡಿ. ಬಾಳೆಹಣ್ಣು ಕೂಡ ಕೊಡ್ಬೋದು ಅಂತ ಡಾಕ್ಟರ್ ಕೂಡ ಹೇಳ್ತಾರೆ. ಸೊ ವಾಂತಿ ಭೇದಿ ಆಗುವಾಗ ಯಾವ್ಯಾವ ಐಟಮ್ ಕೊಡಬಾರ್ದು ಅಂತಂದರೆ, ಆಲ್ಕೋಹಾಲ್ ಕಂಟೆಂಟ್ ಇರುವಂಥ ಜ್ಯೂಸ್ ಅಥವಾ ಪ್ಯಾಕೆಟ್ ಫ್ರೂಟ್ ಜ್ಯೂಸ್ ಕೊಡಬೇಡಿ. ಸ್ಪೈಸಿ ಫುಡ್, ಸ್ಯಾಲಡ್, ಹಾಲು, ಹಾಲಿನಿಂದ ತಯಾರಿಸಿದ ಯಾವ ಪದಾರ್ಥಗಳನ್ನು ಕೂಡ ಕೊಡಬಾರ್ದು. ಕರಿದ ಐಟಮ್ಸ್, ಹೈ ಫೈಬರ್ ಫುಡ್ಸ್ ಅಂತೂ ಕೊಡಲೇಬಾರ್ದು. ಆರ್ಟಿಫಿಷಿಯಲ್ ಎಸೆನ್ಸ್ ಹಾಕಿ ಮಾಡಿರುವಂಥ ಫುಡ್ ಯಾವುದನ್ನು ಕೂಡ ಕೊಡಬೇಡಿ. ನಾವು ಡಾಕ್ಟರ್ ಹತ್ರ ಯಾವಾಗ ಕನ್ಸಲ್ಟ್ ಮಾಡಬೇಕು ಅಂತಂದರೆ, ಮಗು ಯೂರಿನ್ ಪಾಸ್ ಮಾಡ್ತಾ ಇಲ್ಲ, ರೆಗ್ಯುಲರಾಗಿ ಮಾಡೋ ಹಾಗೆ ಮಾಡ್ತಾ ಇಲ್ಲ ಮಗು ಅಂತಂದರೆ, ಆವಾಗ ಡಾಕ್ಟ್ರನ್ನ ವಿಸಿಟ್ ಮಾಡಿ. ತುಂಬ ಡಲ್ ಆಗಿರುವಾಗ, ತುಂಬ ಸುಸ್ತಾಗಿರುವಾಗ, ಮಲ ವಾಂತಿಯಲ್ಲಿ ರಕ್ತ ಏನಾದರೂ ಕಾಣಿಸ್ಕೊಂಡ್ರೆ ಡಾಕ್ಟರ್ ಕನ್ಸಲ್ಟ್ ಮಾಡಿ. ಅತಿಯಾದ ಜ್ವರ, ಕಂಟಿನ್ಯೂ ಹೊಟ್ಟೆ ನೋವಿದ್ದಾಗ ಕೂಡ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ಸೊ ಇದೇ ಥರ ಯೂಸ್ಫುಲ್ ಇನ್ಫಾರ್ಮೇಷನ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.